ಜಿ ರಾಮ್ ಜಿ ವಿರುದ್ಧ ಕಾಂಗ್ರೆಸ್ ಹೋರಾಟ ಹಿನ್ನೆಲೆ ಸರ್ಕಾರಕ್ಕೆ ತಿರುಗೇಟು ನೀಡೋದಕ್ಕೆ ಕೇಂದ್ರ ನಾಯಕರು ಸೂಚನೆ ಕೊಟ್ಟಿದ್ದಾರಂತೆ. ಕೌಂಟರ್ ಕೊಡೋದಕ್ಕೆ ಮೈತ್ರಿ ಪಕ್ಷಕ್ಕೆ ಕೇಂದ್ರ ನಾಯಕರು ಸೂಚನೆ ಕೊಟ್ಟಿದ್ದಾರಂತೆ. ನೀವು ಮಾತಾಡಿ, ನೀವೇ ಮಾತಾಡಬೇಕು ಅಂತ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರಿಗೆ ಕೇಂದ್ರ ನಾಯಕರು ಹೇಳಿದಾರಂತೆ. ಬಿಟ್ಕೊಡೋ ಮಾತೇ ಇಲ್ಲ, ನೀವು ಸಮರ್ಥಿಸ್ಕೊಳ್ಬೇಕು, ನೀವು ಮಾತಾಡಬೇಕು, ನೀವು ಕೌಂಟರ್ ಅಟ್ಯಾಕ್ ಮಾಡಬೇಕು ಅಂತ ಸೂಚಿಸಿದ್ದಾರಂತೆ. ಶಿವರಾಜ್ ಸಿಂಗ್ ಚೌಹಾಣ್ ಮುಖಾಂತರವಾಗಿ ಕೇಂದ್ರದಿಂದ ಈ ಮಾಹಿತಿ ರವಾನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಜಿ ರಾಮ್ ಜಿ ಅರಿವು ಕುರಿತು ಕಾರ್ಯಾಗಾರವನ್ನು ಆಯೋಜಿಸಿತ್ತು ಬಿಜೆಪಿ. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ರು ಶಿವರಾಜ್ ಸಿಂಗ್ ಚೌಹಾಣ್. ಕಾರ್ಯಾಗಾರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ನಾಯಕರಿಗೆ ಇಷ್ಟೆಲ್ಲ ಸೂಚನೆ ಕೊಟ್ಟಿದ್ದಾರಂತೆ. ಜಿ ರಾಮ್ ಜಿ ಯೋಜನೆ ಬಗ್ಗೆ ಜನರಿಗೆ ಅರಿವು ಮೂಡಿಸಬೇಕು, ಗ್ರಾಮ ಪಂಚಾಯಿತಿ ಮಟ್ಟದಿಂದಲೇ ಕಾರ್ಯಕ್ರಮವನ್ನು ರೂಪಿಸಬೇಕು, ರಾಜ್ಯವ್ಯಾಪಿ ವಿನೂತನ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರಂತೆ. ಅಧಿವೇಶನದ ಬಳಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತೆ ಇದೇ ಸಂದರ್ಭದಲ್ಲಿ ಸಲಹೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರಿಗೆ ಇದರ ಹೋರಾಟ ಯಾವ ರೀತಿ ಆಗಿರಬೇಕು, ಮತ್ತೆ ಇದು ಗ್ರಾಮೀಣ ಭಾಗಕ್ಕೂ ಕೂಡ ರೀಚ್ ಆಗಬೇಕು, ಪ್ರತಿ ಒಬ್ಬರಿಗೂ ಇದರ ಅರಿವು ಬರಬೇಕು, ಅಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ನೀವು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗತ್ತೆ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಮತ್ತೆ ಕಾಂಗ್ರೆಸ್ಗೆ ಕೌಂಟರ್ ಅಟ್ಯಾಕ್ ಮಾಡೋದು ಹೆಂಗೆ, ಕೌಂಟರ್ ಅಟ್ಯಾಕ್ ಅನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಲಹೆಗಳನ್ನು, ಡೌಟ್ಸ್ಗಳೇನಾದರೂ ಇದ್ರೆ ಆ ಡೌಟ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸರ್ಕಾರಕ್ಕೆ ತಿರುಗೇಟನ್ನು ಕೊಡೋದಕ್ಕೆ ಈ ಮುಖಾಂತರವಾಗಿ ಮೈತ್ರಿ ನಾಯಕರು ಒಂದಾಗಿ ಹೆಜ್ಜೆ ಇಡ್ತಾ ಇರೋದು. ಇದು ಕೇಂದ್ರದಿಂದಲೇ ಬಂದಿರೋ ಸೂಚನೆ, ಕೇಂದ್ರದವರೇ ಹೇಳಿದ್ದು. ಯಾಕಂದ್ರೆ ಈ ಬಿಜೆಪಿ ಮತ್ತು ಜೆಡಿಎಸ್ ಅವ್ರ ಮೇಲೆ ಅಸಮಾಧಾನ ಏನು ಅಂದ್ರೆ, ಯಾವುದೇ ಹೋರಾಟಗಳನ್ನು ಒಗ್ಗಟ್ಟಾಗಿ ಮಾಡಲ್ಲ, ಒಗ್ಗಟ್ಟಾಗಿ ಮಾಡಿದ್ರೆ ಅದು ಎಫೆಕ್ಟಿವ್ ಆಗಿ ಬರುತ್ತೆ. ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಬೇಕು, ತೊಡೆ ತಟ್ಟಬೇಕು ಅಂದ್ರೆ ಇವರು ಒಂದಾಗಬೇಕು. ಅಯ್ಯೋ ನೀವು ಮಾಡಿ, ನಾವು ಬರಲ್ಲ, ಎಲೆಕ್ಷನಿಗೆ ಒಟ್ಟಿಗೆ ನಿಂತ್ಕೊಳ್ಳೋಣ ಅಂತಂದ್ರೆ ಆಗಲ್ಲ. ಹಾಗಾಗಿ ಇಬ್ಬರಿಗೂ ಕೂಡ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರಂತೆ, ಇದ್ರ ಬಗ್ಗೆ ಮಾತಾಡಬೇಕು, ಧ್ವನಿ ಎತ್ತಬೇಕು, ಹೇಗೆ ಮಾತಾಡಬೇಕು, ಏನು ಎತ್ತ ಅಂತ ಹೇಳಿದಾರಂತೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈ ವಿಚಾರದಲ್ಲಿ ಇದೀಗ ಪ್ರತಿಪಕ್ಷಗಳು ಪ್ಲಾನ್ ಮಾಡ್ಕೊಳ್ತಾ ಇದೆ, ಸರ್ಕಾರ ಕೂಡ ಪ್ಲಾನ್ ಮಾಡ್ಕೊಳ್ತಾ ಇದೆ, ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ?
ನೀತಿ, ರಾಜ್ಯ ಸರ್ಕಾರದ ವಿಬಿಜಿ ರಾಮ್ಜಿ ಕಾಯ್ದೆ ವಿರೋಧಿ ಧೋರಣೆಗೆ ಪ್ರತಿತಂತ್ರವನ್ನು ಹೂಡುವುದಕ್ಕೆ ವಿಪಕ್ಷಗಳು ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಬಿಜೆಪಿ ಹಾಗೆ ಅದರ ಮೈತ್ರಿ ಪಕ್ಷ ಜೆಡಿಎಸ್ ಈ ವಿಚಾರದಲ್ಲಿ ಸ್ಪಷ್ಟ ವಿರೋಧಿ ಧೋರಣೆಯನ್ನು ತೋರಬೇಕು ಅನ್ನುವಂತಹ ಸಂದೇಶವನ್ನ ಕೇಂದ್ರದ ನಾಯಕರು ರಾಜ್ಯದ ನಾಯಕರಿಗೆ ರವಾನಿಸಿದ್ದಾರೆ. ನಿನ್ನೆ ದಿನ ವಿಬಿಜಿ ರಾಮ್ಜಿಯ ಕಾರ್ಯಾಗಾರದವನ್ನ ಆಯೋಜನೆ ಮಾಡಿ ಅಲ್ಲಿ ಮೈತ್ರಿ ನಾಯಕರಿಗೆ ಹೊಸ ಕಾಯ್ದೆಯಲ್ಲಿನ ಸಾಧಕ ಬಾಧಕಗಳು ಮತ್ತು ಜನರಿಗೆ ತಲುಪಿಸಬೇಕಾದ ವಿಚಾರಗಳ ಬಗ್ಗೆ ಸಮಗ್ರ ಮಾಹಿತಿಯನ್ನು ಒದಗಿಸಲಾಗಿತ್ತು. ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈ ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ರು. ಈ ವೇಳೆ ಅವರು ಕಾಂಗ್ರೆಸ್ ಮಾಡುತ್ತಿರುವ ಜನರಿಗೆ ತಿರುಚಿದ ರೀತಿಯಲ್ಲಿ ಮಾಹಿತಿಯನ್ನು ಕೊಡ್ತಿರುವ ವಿಚಾರದ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ನಮ್ಮ ಶಾಸಕರು ಮತ್ತು ಮೈತ್ರಿ ಸದಸ್ಯರು ಈ ವಿಚಾರದಲ್ಲಿ ಸ್ಪಷ್ಟತೆಯನ್ನ ಜನರಿಗೆ ತೋರಿಸಬೇಕು. ಕಾಂಗ್ರೆಸ್ಸಿನ ಮನ್ರೇಗಾ ಯೋಜನೆಯಲ್ಲಿರುವ ಲೋಪದೋಷಗಳು ಮತ್ತು ಅದರ ಹಿನ್ನೆಲೆಯಲ್ಲಿ ಅದು ಭ್ರಷ್ಟಾಚಾರ ಮಾಡುತ್ತಿದ್ದ ರೀತಿಯನ್ನ ಜನರಿಗೆ ವಿವರಿಸಬೇಕು. ಈಗ ಪಾರದರ್ಶಕವಾಗಿ ನಮ್ಮ ಸರ್ಕಾರ ತಂದಿರುವ ವಿಬಿಜಿ ರಾಮ್ಜಿ ಕಾಯ್ದೆಯನ್ನ ಜನರಿಗೆ ತಲುಪಿಸುವ ಪ್ರಯತ್ನವನ್ನು ಕೂಡ ಮಾಡಬೇಕು. ಇಲ್ಲಿರುವ ಜನಪರ ವಿಚಾರಗಳನ್ನ ನೀವು ಜನರಿಗೆ ತಿಳಿ ಹೇಳುವ ಪ್ರಕ್ರಿಯೆಯನ್ನ ಮಾಡಬೇಕು. ನಿಮಗೆ ಇದು ಏಕೆ ಅವಶ್ಯಕ ಅನ್ನುವುದನ್ನು ಕೂಡ ಮನದಟ್ಟು ಮಾಡಬೇಕು ಅನ್ನುವಂತ ಅಂಶಗಳನ್ನ ಅವರು ಹೇಳ್ಕೊಂಡಿದ್ದಾರೆ. ಹಾಗೆ ಗ್ರಾಮ ಪಂಚಾಯಿತಿ ಮಟ್ಟದಿಂದಲೇ ಇದಕ್ಕೆ ಸಂಬಂಧಪಟ್ಟಂತ ಕಾರ್ಯಾಗಾರಗಳನ್ನ, ಕಾರ್ಯಕ್ರಮಗಳನ್ನ ರೂಪಿಸಬೇಕು. ಜಿಲ್ಲೆ ಮತ್ತು ರಾಜ್ಯ ವ್ಯಾಪ್ತಿಯಾಗಿ ವಿವಿಧ ರೀತಿಯ ವಿನೂತನ ಮಾದರಿಯ ಕಾರ್ಯಕ್ರಮಗಳನ್ನ ಜಾರಿ ತರುವ ಮುಖಾಂತರ, ಪ್ರತಿಭಟನೆಗಳನ್ನ ಅಥವಾ ಹೋರಾಟಗಳನ್ನ ಹಮ್ಮಿಕೊಳ್ಳುವ ಮುಖಾಂತರ ರಾಜ್ಯ ಸರ್ಕಾರದ ವಿರೋಧಿ ಧೋರಣೆಯನ್ನು ತೋರಿಸುವುದರ ಜೊತೆಗೆ ನಮ್ಮ ಕಾಯ್ದೆಯನ್ನ ಪ್ರಚಾರ ಮಾಡುವ ಕಾರ್ಯವನ್ನು ಕೂಡ ಮಾಡಬೇಕು ಅನ್ನುವಂತ ಸಂದೇಶವನ್ನ ಕೊಟ್ಟಿದ್ದಾರೆ. ಇದನ್ನ ಅಧಿವೇಶನ ಮುಗಿದ ಬಳಿಕ ಮಾಡುವುದಕ್ಕೆ ತಾಕೀತನ್ನು ಕೂಡ ಮಾಡಿದ್ದಾರೆ. ಇದರ ನಡುವೆ ಸದನದಲ್ಲೂ ಕೂಡ ಮೇಲ್ಮನೆ ಮತ್ತು ಕೆಳಮನೆ ಎರಡರಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಂಪನ್ಮೂಲ ವಿಚಾರಗಳನ್ನ ಪಟ್ಟಿ ಮಾಡಿ ಅದನ್ನ ಪ್ರದರ್ಶನ ಮಾಡೋದಕ್ಕೆ ಹೇಳ್ಕೊಂಡಿದ್ದಾರೆ. ಅಂದ್ರೆ ತಾವು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಕ್ಕೆ ಕಾಂಗ್ರೆಸ್ ಕೌಂಟರ್ ಅನ್ನ ತೆಗೀತದೋ ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳನ್ನ ಪ್ರಸ್ತುತಪಡಿಸಬೇಕು. ಅಲ್ಲಿ ಅವರು ಕೇಳಿದ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರವನ್ನು ಕೊಡುವ ಮುಖಾಂತರ ನಮ್ಮ ಕಾಯ್ದೆ ಸಮರ್ಪಕವಾಗಿದೆ ಅನ್ನೋದನ್ನ ತಿಳಿಸಬೇಕು ಅನ್ನುವಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ನಾಯಕರುಗಳೆಲ್ಲರೂ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಸದನದ ಒಳಗೆ ಹೊರಗೆ ಎರಡೂ ಕಡೆಯಲ್ಲೂ ಕೂಡ ತಮ್ಮ ಕಾಯ್ದೆಗೆ ಸೋಲಾಗದ ರೀತಿಯಲ್ಲಿ, ಜನಮನ್ನಣೆ ಪಡೆಯುವ ರೀತಿಯಲ್ಲಿ ಅದನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿಯನ್ನು ಹೊರುವಂತಹ ನಿರ್ಧಾರವನ್ನು ಕೂಡ ಅವರು ಮಾಡಿಕೊಂಡಿದ್ದಾರೆ. ನೀತಿ.
ಓಕೆ, thank you Lokesh ತಮ್ಮ ಡೀಟೇಲ್ಸ್ಗಾಗಿ.